ಏಕಾಏಕಿ ಮಹಾನಗರ ಪಾಲಿಕೆಯ ವೈದ್ಯಾಧಿಕಾರಿ ಹುದ್ದೆಯನ್ನು ಸರ್ಕಾರ ರದ್ದುಪಡಿಸಿರುವುದನ್ನು ಖಂಡಿಸಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹುಬ್ಬಳ್ಳಿ ಶಹರ ಸಮಿತಿ ವತಿಯಿಂದ ಮಹಾನಗರ ಪಾಲಿಕೆಯ ಆಯುಕ್ತರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ಮಾಧ್ಯಮ ಮಿತ್ರರಿದ್ದಾರೆ, ಸಂಘಟನೆಗಳು ಅದಾವ. ಒಂದೇ ನಿಮಿಷ, ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಈಗಾಗಲೇ ನಮ್ಮ ನಿನ್ನೆ ನಾವು ಮಾಧ್ಯಮದಲ್ಲಿ ಪತ್ರಿಕಾ ಇದರಲ್ಲಿ ನೋಡಿದ್ವಿ ಸರ್, ವೈದ್ಯಾಧಿಕಾರಿಗಳ ಪೋಸ್ಟ್ ರದ್ದಾಗಿದೆ, ಹೌದು ಸರ್. ಈ ವೈದ್ಯ
ಅರ್ಥ ಮಾಡ್ಕೋಬೇಡಿ. ಡಾಕ್ಟರ್ಸ್ ಇರ್ತಾರೆ ಹಾಸ್ಪಿಟಲ್, ಹೌದು, ಡಾಕ್ಟರ್ಸ್ ಇರ್ತಾರೆ, ಡಾಕ್ಟರ್ ಇರ್ತಾರೆ, ಚೀಫ್ ಮೆಡಿಕಲ್ ಆಫೀಸರ್ ಇರ್ತಾರೆ ಅಲ್ಲಿ. ಡಾಕ್ಟರ್ಸ್ ನಮ್ಮ ನಮ್ಮಲ್ಲಿ ಎಲ್ಲ ನೋಡ್ಕೊಳ್ಳೋಷ್ಟು ಅಲ್ಲಿ ಡಾಕ್ಟರ್ ಏನು ವ್ಯವಸ್ಥೆ ಐತಿಲ್ಲ, ಡಾಕ್ಟರ್ಸ್ ಇರ್ತಾರ ಅಲ್ಲಿ, ಸ್ಟಾಫ್ ನರ್ಸ್ ಇರ್ತಾರ, ಮೆಡಿಸಿನ್ಸ್ ಇರ್ತೈತಿ, ಅದನ್ನೇನ್ ತೆಗ್ದಿಲ್ಲ.
ಸರ್, ತಾವೇ ನಿನ್ನೆ ಹೇಳಿಕೆ ಕೊಟ್ಟಿದ್ದೀರಿ, ಎಲ್ಲಾ ಜನಪ್ರತಿನಿಧಿಗಳು, ಎಲೆಕ್ಟೆಡ್ ಬಾಡಿಗಳು ಇದನ್ನ ಹೇಳಿದ್ರೆ ನಾನು ಸರ್ಕಾರಕ್ಕೆ ಇದನ್ನ ಪ- ಪ್ರಸ್ತಾವನೆ ಮಾಡ್ತೀನಿ ಅಂತ ಹೇಳಿ ಮುಂದುವರೆದು.
ಅಲ್ಲ ಅಲ್ಲ ಇಲ್ಲ, ಈಗ ತಪ್ಪಾಗಿ ಸಂದರ್ಭ ಹೋಗಿದೆ.
ಹಾ ಸರ್.
ಬಡವ ಬಲ್ಲಿದರ ಬದುಕಿಗೆ ಆಸರೆಯಾಗಿ ದಿನನಿತ್ಯ ದುಡಿದು ತಿನ್ನುವವರಿಗೆ ಅನಾರೋಗ್ಯಕ್ಕೆ ತುತ್ತಾದಾಗ ಬಡವರ ಸಂಜೀವಿನಿಯಾಗಿ ಕಾಯಕಲ್ಪವಾಗಿರುವ ನಗರದ ಚಿಟಗುಬ್ಬಿ ಆಸ್ಪತ್ರೆ ಬಡವರಿಗೆ ಆಶಾಕಿರಣವಾಗಿದೆ. ಹೀಗಿರುವಾಗ ಸರ್ಕಾರ ಏಕಾಏಕಿ ವೈದ್ಯ ಹುದ್ದೆಯನ್ನು ರದ್ದುಗೊಳಿಸಿ ಬಡವರ ಜೀವ ಉಳಿಸುವ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲದಂತೆ ಮಾಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅದೇ ರೀತಿ ಮಹಾನಗರ ಪಾಲಿಕೆ ಆವರಣದ ಎದುರು ನೂತನವಾಗಿ ಪ್ರತಿಭಟನೆ ನಡೆಸಿದರು. ಇನ್ನು ಕೂಡಲೇ ಆರೋಗ್ಯಾಧಿಕಾರಿ ರದ್ದತಿಯನ್ನು ರದ್ದುಪಡಿಸಿ ವೈದ್ಯಾಧಿಕಾರಿಯನ್ನು ಯಥಾವತ್ತಾಗಿ ಮುಂದುವರಿಸುವಂತೆ ಒತ್ತಾಯಿಸಿದರು. ಇಲ್ಲದೆ ಹೋದ ಪಕ್ಷದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮಹಾನಗರ ಪಾಲಿಕೆಯ ಆವರಣದ ಎದುರು ಉಗ್ರ ಹೋರಾಟ ಮಾಡುವುದಾಗಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹುಬ್ಬಳ್ಳಿ ಶಹರ ಸಮಿತಿ ಅಧ್ಯಕ್ಷರಾದ ಶ್ರೀಧರ್ ಎಚ್ ಕಂದಕಲ್ ಎಚ್ಚರಿಕೆ ನೀಡಿದರು. Nine live news, Hubballi.